ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ ಸ್ನೇಹಿತರೆ. 2 ವರ್ಷಗಳ ಹಿಂದೆ ನಾನು 9 ದಿನ 9 ಮುಡುಪು ಕಟ್ಟುವ ಒಂದು ಸೇವೆಯನ್ನು ಹೇಳಿದ್ದೆ ಸ್ನೇಹಿತರೆ. ಬಾಬಾರವರಿಗೆ ಮಾಡಬೇಕು, ಗುರುವಿನಲ್ಲಿ ಶರಣಾಗಿ ನವವಿಧ ಭಕ್ತಿಗಳ ಸಂಕೇತವಾಗಿ ಈ ರೀತಿಯಾಗಿ ನೀವು ನಿಮ್ಮ ಪ್ರಾರ್ಥನೆಯನ್ನು ಸಲ್ಲಿಸಿದರೆ ಬಾಬಾ ಖಂಡಿತವಾಗಿಯೂ ನಿಮ್ಮ ಪ್ರಾರ್ಥನೆಯನ್ನು ಸ್ವೀಕರಿಸಿ ಅವರ ತೇಜೋಮಯವಾದ ಪ್ರಕಾಶಮಾನವಾದ ಕಿರಣಗಳು ನಿಮ್ಮ ಜೀವನವನ್ನು ಬೆಳಗ್ತವೆ ಅಂತೇಳಿ ನಾನು ಹಿಂದೆ ವಿಡಿಯೋ ಮಾಡಿದ್ದೆ. ಆ ವಿಡಿಯೋ ಪ್ರಕಾರ ತುಂಬ ಜನ ಒಳಿತನ್ನು ಪಡ್ಕೊಂಡಿದ್ದಾರೆ. ಹಾಗೆ ಇವತ್ತು ಕೂಡ ನಾನು ಆ ವಿಚಾರವನ್ನು ಮಾತಾಡ್ತಾ ಇದ್ದೀನಿ ಅಂದರೆ ಅದಕ್ಕೆ ಒಂದು ಬಲವಾದ ಕಾರಣ ಇದೆ ಸ್ನೇಹಿತರೆ. ಹಿಂದೆ ನಾನು ಈ ವಿಡಿಯೋನ ಮಾಡಿದಾಗ ಅದರ ಪ್ರಕಾರನೇ 9 ಮುಡುಪು ಕಟ್ಟುವ ಸೇವೆಯನ್ನು ಮಾಡಿದ್ರಂತೆ. ಹಾಗೆ ಅವರ ಗಂಡ ಒಂದು ಎಂತಹ ಸಮಸ್ಯೆಗೆ ಸಿಲುಕಿ ಹಾಕೊಂಡಿದ್ರು ಅಂದ್ರೆ ಶಾಶ್ವತವಾಗಿ ಅದರಿಂದ ಹೊರಗೆ ಬರೋದೇ ಕಷ್ಟ ಅನ್ನುವ ಸಮಸ್ಯೆ ಅವರನ್ನ ಕಾಡ್ತಾ ಇತ್ತಂತೆ. ಆ ಸಮಯದಲ್ಲೇ ಈ ವಿಡಿಯೋ ನಮಗೆ ಸಿಕ್ಕಿದ್ದು. ಆಗ ನಾನು ತಕ್ಷಣನೇ ಮಾರನೇ ದಿನ ಗುರುವಾರ ಆಗಿತ್ತು. ನೀವು ಹೇಳಿದ ಈ ಮುಡುಪು ಗಂಟಿನ ಸೇವೆಯನ್ನ ನಾನು ಭಕ್ತಿ ಶ್ರದ್ಧೆ ಏಕಾಗ್ರತೆಯಿಂದ ಬಾಬಾರವರಲ್ಲಿ ನಂಬಿಕೆ ಇಟ್ಟು ಪೂರ್ಣ ವಿಶ್ವಾಸ ಇಟ್ಟು ಮಾಡಿಕೊಂಡಿದ್ದೆ. ಒಂದೊಂದೇ ಹಂತದಲ್ಲಿ ನನ್ನ ಎಲ್ಲಾ ಸಮಸ್ಯೆಗಳು ಪರಿಹಾರ ಆಗ್ತಾನೆ ಇದ್ದಾವೆ. ಇವತ್ತೂ ಕೂಡ ನನಗೆ ಸಂತೋಷದ ದಿನವೇ ಆಗಿದೆ. ಯಾಕಂದ್ರೆ ನಾನು ನನ್ನ ಮಗನ ಮದುವೆಗೋಸ್ಕರ ಈ 9 ಗಂಟಿನ ಮುಡುಪಿನ ಸೇವೆಯನ್ನ ಮಾಡಿದ್ದೆ. ನನ್ನ ಮಗನಿಗೆ ಹೆಣ್ಣು ನಿಶ್ಚಯವಾಗಿದೆ, ನನ್ನ ಮಗನ ಮದುವೆ ಇದೆ, ನೀವು ಬರಬೇಕು ಅಂತ ಹೇಳಿ ಅವರು ಅಡ್ರೆಸ್ ಅನ್ನ ಸೆಂಡ್ ಮಾಡಿದ್ದಾರೆ ಸ್ನೇಹಿತರೆ. ಹಾಗಾಗಿ ನಾನು ಮತ್ತೊಮ್ಮೆ ನಿಮಗೆ ಈ ವರ್ಷದಲ್ಲಿ ಈ ಸೇವೆಯನ್ನು ಮಾಡ್ಕೊಳ್ಳಿ. ಅದಕ್ಕೆ ನಾಳೆಯ ಗುರುವಾರ ಅತ್ಯಂತ ಶುಭ ದಿನ ಇದೆ. ನಾಳೆ ಆಗದಿದ್ದರು ಮುಂದಿನ ಗುರುವಾರ ಈ ಸೇವೆಯನ್ನು ಮಾಡ್ಕೊಳ್ಬೋದು ಸ್ನೇಹಿತರೆ. ಆದರೆ ಖಂಡಿತವಾಗಿ ಮಾಡ್ಕೊಳ್ರಿ. ಮನುಷ್ಯ ಅಂದಮೇಲೆ ಸುಖ ದುಃಖಗಳು ಮನುಷ್ಯನನ್ನ ಕರ್ಮಕ್ಕೆ ತಕ್ಕ ಹಾಗೆ ಆವರಿಸ್ತಾ ಹೋಗ್ತವೆ. ಅದನ್ನ ತಪ್ಪಿಸ್ಲಿಕ್ಕೆ ಸಾಧ್ಯ ಇಲ್ಲ, ಕರ್ಮಗಳಿಂದ ಹೊರಗೆ ಬರ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಅದು ನಾವೇ ಮಾಡಿರೋ ಕರ್ಮಗಳಾಗಿರ್ತವೆ ಅಲ್ವಾ. ಅದರ ಫಲ ಕೂಡ ನಾವೇ ಅನುಭವಿಸ್ಬೇಕಾಗಿರತ್ತೆ, ಒಳ್ಳೆಯದಾಗಿರ್ಬೋದು ಕೆಟ್ಟದಾಗಿರ್ಬೋದು ಅಲ್ವಾ. ಹಾಗಾಗಿ ನಾವು ಮೊದಲು ನಮ್ಮನ್ನ ಅರ್ಥಕೊಂಡು ನಮ್ಮ ತಪ್ಪುಗಳನ್ನ ನಾವು ತಿದ್ಕೊಳ್ಳೋದ್ರ ಮೂಲಕ ಆ ಗುರುವಿನಲ್ಲಿ ಶರಣಾಗಿ, ಹಾಗೆ ನವವಿಧ ಭಕ್ತಿಗಳ ಸಂಕೇತವಾಗಿ ಬಾಬಾರವರು ತಿಳಿಸಿದ ಹಾಗೆ ನವವಿಧ ಭಕ್ತಿಗಳ ಸಂಕೇತವಾಗಿ ಈ ನವಗಂಟುಗಳನ್ನ 9 ದಿನ ನಾವು ಕಟ್ಟಬೇಕು. ಅದನ್ನ ನಂತರ ಶುಕ್ರವಾರ ನಾವು ಯಾರಿಗೂ ದಾನವಾಗಿ ಕೊಡಬಾರ್ದು. ಶನಿವಾರದ ದಿನ ನಾವು ಆ ಎಲ್ಲಾ ಗಂಟುಗಳಲ್ಲಿ ಕಟ್ಟಿರುವ 9 ಗಂಟುಗಳಲ್ಲಿ ಕಟ್ಟಿರುವ ಹಣವನ್ನ ಬಿಚ್ಚಿ ಯಾರಿಗಾದರೂ ನಿರ್ಗತಿಕರಿಗೆ, ವಯಸ್ಸಾದವರಿಗೆ ದಾನವಾಗಿ ಕೊಡಬೇಕು ಅಂತ ಹೇಳಿ ನಾನು ಹೇಳಿದ್ದೆ. ಇವರು ಕೂಡ ಅದೇ ರೀತಿ ಮಾಡ್ಕೊಂಡಿದ್ದಾರಂತೆ. ತುಂಬಾ ಒಳಿತಾಗಿದೆ ಅಂತೆ. 9 ಬಾರಿ ಅವರು ಇದೇ ರೀತಿ ಪ್ರಯತ್ನವನ್ನ ಮಾಡಿ ಅವರು 9 ವಿಚಾರಗಳಲ್ಲಿ ಯಶಸ್ಸನ್ನ ಕಂಡಿದ್ದಾರಂತೆ ಸ್ನೇಹಿತರೆ. ಹಾಗಾಗಿ 9 ಮುಡುಪು ಕಟ್ಟುವ ಸೇವೆ ನಿಮ್ಮ ಜೀವನದಲ್ಲೂ ಕೂಡ ಒಂದು ಸಹಾಯ ಮಾಡುತ್ತೆ ಅನ್ನುವ ಮತ್ತೊಂದು ಭರವಸೆಯೊಂದಿಗೆ ಈ ಮುಡುಪು ಗಂಟಿನ ಸೇವೆಯನ್ನ ಇನ್ನೊಮ್ಮೆ ವಿವರಿಸ್ತಾ ಇದ್ದೀನಿ ಸ್ನೇಹಿತರೆ, ಹೊಸೊಬ್ಬರಿಗೆ ಅನುಕೂಲ ಆಗ್ಲಿ ಅಂತ ಹೇಳಿ. ಹಾಗೆ ಆವಾಗ ಹಿಂದೆ ಯಾರೆಲ್ಲ ಮಾಡ್ಕೊಳ್ಳೋಕೆ ಸಾಧ್ಯ ಆಗಿಲ್ಲ ಅವರು ಈ ಸಮಯದಲ್ಲಿ ಮಾಡ್ಕೊಳ್ಳಿ. ಮತ್ತೊಮ್ಮೆ ನಮಗೆ ಈ ಸಂದೇಶ ಎದುರಾಗ್ತಾ ಇದೆ ಅಂದರೆ ಖಂಡಿತ ಇದರಿಂದ ನಮ್ಗೆ ಏನೋ ಒಳ್ಳೇದಾಗತ್ತೆ, ಅದಕ್ಕೋಸ್ಕರನೇ ಅದು ನಮಗೆ ಮರಳಿ ಸಿಕ್ಕಿರತ್ತೆ. ಕಾರಣ ಇಲ್ಲದೆ ನಮ್ಮ ಜೀವನದಲ್ಲಿ ಏನೂ ನಡೆಯೋದಿಲ್ಲ ಸ್ನೇಹಿತರೆ. ನಮ್ಮ ಜೀವನದಲ್ಲಿ ನಡೀತಾ ಇರೋ ಪ್ರತಿಯೊಂದಕ್ಕೂ ಒಂದಲ್ಲ ಒಂದು ರೀತಿ ಕಾರಣ ಇದ್ದೇ ಇರತ್ತೆ. ಅದೇ ಪ್ರಕಾರ ಇದು ಮತ್ತೊಮ್ಮೆ ಮರಳಿ ನಮಗೆ ಸಿಗ್ತಾ ಇದೆ ಅಂದರೆ ಖಂಡಿತ ಬಾಬಾರವರ ಇಚ್ಛೆ ಆಗಿದೆ ಅಂತೇಳಿ ಪೂರ್ಣವಾದ ವಿಶ್ವಾಸ ಇಟ್ಟು ಬಾಬಾರವರೇ ಹೇಳ್ತಾ ಇದ್ದಾರೆ ಅಂತ ಹೇಳಿ ಅಂದ್ಕೊಂಡು ಈ 9 ದಿನದ ಮುಡುಪು ಕಟ್ಟುವ ಸೇವೆಯನ್ನು ಮಾಡ್ಕೊಳ್ಳಿ. ನಿಮ್ಮ ಅನೇಕ ರೀತಿಯ ಕಷ್ಟಗಳಿಗೆ ಪರಿಹಾರವನ್ನು ಕಂಡುಕೊಳ್ಳಿ. ಸ್ನೇಹಿತರೆ, ಸಂತಾನ ಬಯಸೋರಾಗಿರ್ಬೋದು, ಇಲ್ಲ ಮದುವೆ ವಿಚಾರದಲ್ಲಾಗಿರ್ಬೋದು, ಇಲ್ಲ ಅಂದ್ರೆ ಯಾವುದೋ ಒಂದು ಕೆಲಸ ಬೇಕು ಅನ್ನೋ ವಿಚಾರದಲ್ಲಾಗಿರ್ಬೋದು, ನಿಮ್ಮ ಆಸೆ ನಿಮ್ಮ ಇಚ್ಛೆ ಏನೇ ಇರಲಿ, ನಿಮ್ಮ ಆಸೆ ನಿಮ್ಮ ಇಚ್ಛೆ ನಿಮ್ಮ ಕನಸು ಏನೇ ಆಗಿರಲಿ, ಅವುಗಳನ್ನು ಮೊದಲು ಬಾಬಾರವರ ಪಾದಗಳಿಗೆ ಸಮರ್ಪಣೆ ಮಾಡ್ರಿ. ನಿಷ್ಕಲ್ಮಶ ಭಾವದಿಂದ ಒಂದು ಮನಸ್ಸಿನಲ್ಲಿ ದೃಢ ವಿಶ್ವಾಸ ಹೊಂದ್ರಿ. ಆ ವಿಶ್ವಾಸವೇ ನಿಮ್ಮ ಸಂಕಲ್ಪವಾಗಿರತ್ತೆ ಸ್ನೇಹಿತರೆ. ಹಾಗಾದ್ರೆ ಈಗ ಆ ಮುಡುಪು ಕಟ್ಟುವ ಸೇವೆಯನ್ನು ಯಾವ ರೀತಿ ಮಾಡ್ಕೊಳ್ಬೇಕು ಅಂದ್ರೆ, ಇದನ್ನ ನೀವು ಗುರುವಾರನೇ ಶುರು ಮಾಡಬೇಕು ಸ್ನೇಹಿತರೆ. ಒಂದು ಬಿಳಿ ಬಟ್ಟೆಯನ್ನಾದರೂ ತಗೊಳ್ಳಿ, ಇಲ್ಲ ಹಳದಿ ಬಟ್ಟೆ ಅಂದ್ರೆ ಕಾಟನ್ ಬಟ್ಟೆನೇ ತಗೊಳ್ಬೇಕು ಸ್ನೇಹಿತರೆ. ಅದನ್ನ 9 ಭಾಗಗಳಾಗಿ ಕಟ್ ಮಾಡ್ಕೊಳ್ಬೇಕು. ಬಿಳಿ ಬಟ್ಟೆ ತಗೊಂಡಾಗ ಏನ್ ಮಾಡ್ಬೇಕು ಅಂದ್ರೆ ಅರಿಶಿನದ ನೀರಲ್ಲಿ ಅದನ್ನ ಅದ್ದಿ ಅದನ್ನ ಒಣಗಿಸಿ 9 ಭಾಗಗಳಾಗಿ ಕಟ್ ಮಾಡ್ಕೊಳ್ಳಿ. ನಂತರ ಮೊದಲನೇ ಗುರುವಾರ ಒಂದು ಭಾಗ ಕಟ್ ಮಾಡ್ಕೊಂಡಿರ್ತೀರಲ್ಲ, ಆ ಬಟ್ಟೆಲಿ 11 ರೂಪಾಯಿ ಕಾಯಿನ್ಗಳನ್ನ ಹಾಕಬೇಕು ಬಾಬಾರವರ ಎದುರಿಗೆ ಇಟ್ಟು. ಅಂದ್ರೆ ನೀವು ಪೂಜೆ ಎಲ್ಲ ಮುಗಿಸ್ಕೊಳ್ತೀರಲ್ಲ, ಬೆಳಗ್ಗೆ ಮಾಡೋರು ಬೆಳಗ್ಗೆ ಮಾಡ್ಕೊಳ್ಳಿ. ಹಾಗೆ ನಾವು ಮಧ್ಯಾಹ್ನ ಒಂದು 12 ಗಂಟೆಗೆ ಮಾಡ್ಕೊಳ್ತೀವಿ ಅಂದ್ರೆ 12 ಗಂಟೆಗಾದ್ರೂ ಸರಿ, ಇಲ್ಲ ನಾವು ಸಂಜೆ ಸಮಯದಲ್ಲಿ ಮಾಡ್ಕೊಳ್ತೀವಿ ಗೋಧೂಳಿ ಲಗ್ನದಲ್ಲಿ ಅಂದ್ರೆ ಅವಾಗಾದ್ರೂ ಸರಿ. ಅವಾಗೂ ಆಗಲ್ಲ ಅಂದ್ರೆ ರಾತ್ರಿ 10 ಗಂಟೆಗೆ ಕೂಡ ಬಾಬಾರವರಿಗೆ ಒಂದು ಆರತಿ ನಡೆಯುತ್ತೆ ಶಿರ್ಡಿಯಲ್ಲಿ. ಹಾಗಾಗಿ ಆ ಸಮಯದಲ್ಲಿ ಮಾಡ್ಕೊಳ್ತೀವಿ ಅಂದ್ರೆ ಅವಾಗೂ ಕೂಡ ಕೈಕಾಲು ಮುಖ ಎಲ್ಲ ತೊಳೆದು ಬಾಬಾರವರ ಎದುರಿಗೆ ಕುಳಿತು ನೀವು ಈ ಸಂಕಲ್ಪದ ಸೇವೆಯನ್ನ ಮಾಡ್ಕೊಳ್ಬೋದು ಸ್ನೇಹಿತರೆ. ಫೋಟೋದ ಎದುರಿಗೆ ಇಲ್ಲ ಮೂರ್ತಿಯ ಎದುರಿಗೆ ಇಟ್ಟು ನೀವು ಅದರ ಮೇಲೆ 11 ರೂಪಾಯಿ ನಾಣ್ಯಗಳನ್ನ ಇಟ್ಟು ಅದರಲ್ಲಿ ಒಂದು ತುಳಸಿ ಕುಡಿಯನ್ನ ಇಡಬೇಕು. ಸ್ವಲ್ಪ ಗಂಧ, ಅರಿಶಿನ, ಕುಂಕುಮವನ್ನ ಹಾಕಿ ಧೂಪ ದೀಪದಿಂದ ಅದನ್ನ ಪೂಜಿಸ್ಬೇಕು. ನಂತರ ಅದನ್ನ ಗಂಟು ಕಟ್ಟಬೇಕು. ಗಂಟು ಕಟ್ಟಿ ಅದನ್ನ ಗಂಟನ್ನ ಎರಡೂ ಕೈಗಳಲ್ಲಿ ಹಿಡ್ಕೊಂಡು ಬಾಬಾರವರೆದುರಿಗೆ ಕೈಯನ್ನ ಮುಂದೆ ಚಾಚಿ ನೀವು ಪ್ರಾರ್ಥನೆಯನ್ನ ಮಾಡ್ಕೊಳ್ಬೇಕು. ನಿಮ್ಮ ಮನಸ್ಸಲ್ಲಿ ಯಾವ ಇಚ್ಛೆಯನ್ನ ಈಡೇರಿಸ್ಕೊಳ್ಬೇಕು ಅಂತ ಇದ್ದೀರೋ, ನಿಮ್ಮ ಆಸೆ ನಿಮ್ಮ ಕನಸು ಏನಿದೆಯೋ ಅದನ್ನ ಬಾಬಾರವರಲ್ಲಿ ಪ್ರಾರ್ಥನೆಯನ್ನ ಮಾಡ್ಕೊಳ್ಬೇಕು. ಹಾಗೆ ನಾನು ಯಾವುದೋ ಜನ್ಮದಲ್ಲಿ ಹಿಂದೆ ಏನ್ ಮಾಡಿದ್ನೋ ಏನೋ ನನಗೆ ಗೊತ್ತಿಲ್ಲ, ತಿಳಿದೋ ತಿಳಿಯದೆಯೋ ನನ್ನಿಂದ ಆದ ತಪ್ಪುಗಳಿಗೆ ಕ್ಷಮಿಸ್ಬೇಕು ಅಂತೇಳಿ ಕ್ಷಮೆಯನ್ನ ಯಾಚಿಸ್ಬೇಕು. ಹಾಗೆ ನನಗೆ ಇಂತಹ ಕೆಲಸದಲ್ಲಿ ತುಂಬಾ ಅಡೆತಡೆ ಆಗ್ತಾ ಇದೆ ಬಾಬಾ, ಆ ಕೆಲಸದಲ್ಲಿ ನನಗೆ ಯಾವುದೇ ರೀತಿ ಅಡೆತಡೆ ಇಲ್ಲದೆ ಆ ಕೆಲಸ ಆಗಬೇಕು ಅಂತೇಳಿ ಪ್ರಾರ್ಥನೆಯನ್ನ ಮಾಡ್ಕೊಳ್ಳಿ. ಇಲ್ಲ ಕಂಕಣ ಭಾಗ್ಯ ಕೂಡು ಬರಬೇಕು, ನನ್ನ ಮದುವೆಯಲ್ಲಿ ನನಗೆ ಅನೇಕ ರೀತಿಯ ಸಮಸ್ಯೆಗಳು ತಲೆದೋರ್ತಾ ಇದ್ದಾವೆ, ಆ ಸಮಸ್ಯೆಗಳು ದೂರವಾಗಬೇಕು ಅಂತೇಳಿ ಪ್ರಾರ್ಥನೆಯನ್ನ ಮಾಡ್ಕೊಳ್ರಿ. ಇಲ್ಲ ನನಗೆ ಸಂತಾನ ಭಾಗ್ಯ ಬೇಕು ಬಾಬಾ, ಬಹಳ ವರ್ಷಗಳಿಂದ ನಾನು ಪ್ರಾರ್ಥನೆಯನ್ನ ಮಾಡ್ತಾ ಇದ್ದೀನಿ, ಆದರೂ ಕೂಡ ನನಗೆ ಸಂತಾನ ಭಾಗ್ಯದ ಫಲ ಸಿಕ್ಕಿಲ್ಲ, ಹಾಗಾಗಿ ದಯಮಾಡಿ ಗುರುವೇ ನೀವೇ ನನ್ನ ಜೀವನದಲ್ಲಿ ಒಂದು ಬೆಳಕಾಗಿ ನನ್ನನ್ನು ಅನುಗ್ರಹಿಸಬೇಕು ಅಂತೇಳಿ ಪ್ರಾರ್ಥನೆಯನ್ನ ಮಾಡ್ಕೊಳ್ಳಿ. ಇಲ್ಲ ಇನ್ಯಾವುದೇ ವಿಚಾರ, ಯಾರೋ ನಿಮಗೆ ತುಂಬಾ ತೊಂದರೆ ಕೊಡ್ತಾ ಇದ್ದಾರೆ, ಅನಾರೋಗ್ಯದ ಸಮಸ್ಯೆ ಇದೆ, ಅದನ್ನ ದೂರ ಮಾಡಬೇಕು ಅಂತಾನೂ ಕೂಡ ಪ್ರಾರ್ಥನೆ ಮಾಡ್ಕೊಳ್ಬೋದು. ನಿಮ್ಮ ಮನಸ್ಸಿನ ಇಚ್ಛೆ ಏನಿದೆಯೋ ಅದನ್ನ ನೀವು ಹೇಳ್ಕೊಳ್ಬೇಕು ಸ್ನೇಹಿತರೆ. ಹೇಳ್ಕೊಂಡ್ಮೇಲೆ ಅದನ್ನ ಬಾಬಾರವರ ಹತ್ರನೇ, ಪಾದದ ಹತ್ರ ಆಗಿರ್ಬೋದು, ಇಲ್ಲ ಫೋಟೋದ ಹತ್ರ, ದೇವರ ಕೋಣೆಯಲ್ಲಿ ಒಂದ್ ಕಡೆ ಇಟ್ಟುಬಿಡ್ಬೇಕು. ಒಂದು ದಿನ ಆಯ್ತಾ, ಮತ್ತೆ ಶುಕ್ರವಾರ ಕೂಡ ಇದೇ ರೀತಿ ಮಾಡ್ಕೊಳ್ಬೇಕು. 9 ದಿನ ನಿರಂತರವಾಗಿ ಮಾಡ್ಕೊಳ್ಬೇಕಾಗತ್ತೆ.
ಮತ್ತೆ ಶುಕ್ರವಾರ ಕೂಡ ಸಂಜೆ ಆಗಿರ್ಬೋದು, ಬೆಳಗ್ಗೆ ಆದರೆ ಬೆಳಗ್ಗೆ, ಇಲ್ಲ 12 ಗಂಟೆ ಅಭಿಜಿನ್ ಲಗ್ನದಲ್ಲಾಗಿರ್ಬೋದು, ಇಲ್ಲ ರಾತ್ರಿ 10 ಗಂಟೆಗಾಗಿರ್ಬೋದು. 4 ಸಮಯಗಳಲ್ಲಿ ನಿಮಗೆ ಯಾವ ಸಮಯ ಸಿಗುತ್ತೋ ಬ್ರಾಹ್ಮಿ ಮುಹೂರ್ತದಲ್ಲಾಗಿರ್ಬೋದು, ಈ ಸಮಯದಲ್ಲಿ ನೀವು ಈ ರೀತಿ ಸೇವೆಯನ್ನು ಮಾಡ್ಕೊಳ್ಬೇಕು. ಸರಳವಾಗಿ ಬಾಬಾರವರನ್ನ ಪೂಜೆ ಮಾಡ್ರಿ, ಆದರೆ ಭಕ್ತಿಯಿಂದ ನಿಷ್ಕಲ್ಮಶ ಭಾವದ ಶ್ರದ್ಧೆಯಿಂದ ಮಾಡಬೇಕು ಸ್ನೇಹಿತರೆ. ದಿನನಿತ್ಯ ಹೇಗೆ ಬೆಳಗ್ಗೆ ಎದ್ದು ಸರಳ ಪೂಜೆ ಮಾಡ್ಕೊಳ್ತೀರಲ್ಲ ಅದೇ ರೀತಿ ಪೂಜೆ ಮಾಡ್ಕೊಳ್ಬೇಕು. ಆದರೆ ಪ್ರತಿದಿನ ಈ ಮುಡುಪಿನ ಸೇವೆಯನ್ನು ಮಾಡ್ಕೊಳ್ಬೇಕು. ಗುರುವಾರ ಮಾಡಿರ್ತೀರಲ್ಲ ಅದು ಕೂಡ ಬಾಬಾರವರ ಪಾದದ ಬಳಿಯೇ ಇರುತ್ತೆ. ಮತ್ತೆ ಶುಕ್ರವಾರ ಕೂಡ ನೀವು ಇದು ಎರಡನೇ ಭಾಗದ ಬಟ್ಟೆಯನ್ನು ತಗೊಂಡು ಅದರಲ್ಲಿ ಮತ್ತೆ 11 ರೂಪಾಯಿ ಕಾಯಿನ ಹಾಕಿ ಅದಕ್ಕೆ ಮತ್ತೆ ಒಂದು ತುಳಸಿಯನ್ನ, ಅರಿಶಿನ, ಕುಂಕುಮ, ಗಂಧ ಇಟ್ಟು ಅದಕ್ಕೆ ಮತ್ತೆ ಸ್ವಲ್ಪ ಧೂಪ ದೀಪವನ್ನು ತೋರಿಸಿ ಮತ್ತೆ ಅದನ್ನ ಗಂಟು ಕಟ್ಟಿ ಮತ್ತೆ ಕೈಯಲ್ಲಿ ಹಿಡಿದು ಮತ್ತೆ ನೀವು ಅದೇ ಪ್ರಾರ್ಥನೆಯನ್ನ, ನಿಮ್ದು ಒಂದೇ ಇಚ್ಛೆ ಹೇಳ್ಕೊಳ್ಬೇಕು. 9 ದಿನನೂ ಒಂದೇ ಇಚ್ಛೆ ಹೇಳ್ಕೊಳ್ಬೇಕು. ಸಂತಾನದ್ದಾಗಿರ್ಬೋದು, ಮದುವೆದಾಗಿರ್ಬೋದು, ಇಲ್ಲ ಯಾವುದೇ ಕೆಲಸದ್ದಾಗಿರ್ಬೋದು, ಇಲ್ಲವೇ ಅನಾರೋಗ್ಯದ ಸಮಸ್ಯೆನ ದೂರ ಮಾಡ್ಕೊಳ್ಳೋದಾಗಿರ್ಬೋದು. ಒಟ್ಟು ಒಂದೇ ಹೇಳ್ಕೊಳ್ಬೇಕು 9 ದಿನ. ಮತ್ತೆ ಅದನ್ನು ಕೂಡ ಅದೇ ರೀತಿ ಕಟ್ಟಿ ಬಾಬಾರವರ ಹತ್ರ ಪ್ರಾರ್ಥನೆಯನ್ನು ಮಾಡ್ಕೊಂಡು ಮತ್ತೆ ಅದನ್ನು ಕೂಡ ಮೊದಲು ಹಿಂದಿನ ದಿನ ಕಟ್ಟಿರ್ತೀರಲ್ಲ ಗುರುವಾರ, ಅದೇ ಗಂಟಿನ ಪಕ್ಕ ಈ ಗಂಟನ ಇಡಬೇಕು. ಇದೇ ರೀತಿ ಶನಿವಾರ ಕೂಡ ಮಾಡ್ಕೊಳ್ಬೇಕು. ಇದೇ ರೀತಿ ಭಾನುವಾರ, ಇದೇ ರೀತಿ ಸೋಮವಾರ, ಇದೇ ರೀತಿ ಮಂಗಳವಾರ, ಇದೇ ರೀತಿ ಬುಧವಾರ, ಇದೇ ರೀತಿ ಗುರುವಾರ, ಇದೇ ರೀತಿ ಶುಕ್ರವಾರ. ಶುಕ್ರವಾರಕ್ಕೆ 9 ದಿನಗಳಾಯಿತು ಅಲ್ವಾ? 9 ಗಂಟೆಗಳಾದವಲ್ಲಿಗೆ. ಹಾಗಾದ್ರೆ ಈ 9 ಗಂಟೆಗಳನ್ನ ನಾವೇನ್ ಮಾಡಬೇಕು? ಈ 9 ಗಂಟೆಗಳನ್ನ ನಾವು ಶನಿವಾರದ ದಿನ ಮತ್ತೊಮ್ಮೆ ನಾವು ಪೂಜೆ ಮಾಡಿ ಆ ಗಂಟುಗಳನ್ನೆಲ್ಲ ಬಿಚ್ಚಬೇಕು. ಬಿಚ್ಚಿ ಅದರಲ್ಲಿರೋ ಎಲ್ಲ ಹಣವನ್ನ ಒಟ್ಟುಗೂಡಿಸ್ಬೇಕು, ಒಂದು ಕಡೆ ಇಟ್ಕೊಳ್ಬೇಕು. ಈ ಬಟ್ಟೆಯನ್ನೆಲ್ಲ ಏನ್ ಮಾಡಬೇಕು? ಈ ಬಟ್ಟೆನೆಲ್ಲ ಯಾರೂ ತುಳಿದಂಥ ಜಾಗದಲ್ಲಿ, ನದಿಯಲ್ಲಾದ್ರೂ ಕೆರೆಯಲ್ಲಾದ್ರೂ ಹೊಳೆಯಲ್ಲಾದ್ರೂ ಶುದ್ಧವಾದ ನೀರು ಹರಿಯುವ ಜಾಗ ಇದೆ ಅಂದ್ರೆ ಅಲ್ಲಿ ಬಟ್ಟೆಯನ್ನ ವಿಸರ್ಜನೆ ಮಾಡಬೇಕು. ಇಲ್ಲ ಅಂದವರು ಅದನ್ನ ನಿಮ್ಮ ಮನೆ ಹತ್ರನೇ ಎಲ್ಲಾದ್ರೂ ನಿಮ್ಮ ಮನೆ ಹಿಂದ್ಗಡೆ ಇದೆ, ಇಲ್ಲ ಒಂದು ಪಾಟ್ ಇದೆ, ಅಲ್ಲಿ ಗಿಡ ಹಾಕಿದೀವಿ ಅಂದ್ರೆ ಅದನ್ನ ನೀವು ಸ್ವಲ್ಪ ಮಣ್ಣನ್ನ ಸರಿಸಿ ಆ ಬಟ್ಟೆಗಳನ್ನ ಆ ಮಣ್ಣಿಂದ ಮುಚ್ಚಬೇಕು. ಯಾಕಂದ್ರೆ ಅದು ಕಾಟನ್ ಬಟ್ಟೆ ಆಗಿರೋದ್ರಿಂದ ಮಣ್ಣಲ್ಲಿ ಕಲ್ತು ಹೋಗುತ್ತೆ, ಬೆರ್ತು ಹೋಗುತ್ತೆ ಸ್ನೇಹಿತರೆ. ದೋಷ ಯಾವುದೇ ರೀತಿ ದೋಷ ಉಂಟಾಗೋದಿಲ್ಲ. ಆ ಬಟ್ಟೆನ ನಾವು ಯಾವುದೇ ಕಾರಣಕ್ಕೂ ಅಂತ ಇಂಥ ಜಾಗದಲ್ಲಿ ಎಸಿಬಾರ್ದು. ಹಾಗಾಗಿ ಈ ರೀತಿ ಮಾಡ್ಕೊಳ್ಳಿ. ಆದ್ರೆ ಈ ಹಣವನ್ನ ಏನ್ ಮಾಡ್ಬೇಕು ಅಂದ್ರೆ ಶನಿವಾರದ ದಿನ ನೀವು ಬಾಬಾರವರ ಮಂದಿರಕ್ಕಾದ್ರೂ ಹೋಗ್ರಿ, ಇಲ್ಲ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕಾದ್ರೂ ಹೋಗ್ರಿ, ಶನಿ ದೇವರ ದೇವಸ್ಥಾನಕ್ಕಾದ್ರೂ ಹೋಗ್ರಿ, ಯಾವ್ದಾದ್ರೂ ದೇವಸ್ಥಾನಕ್ಕೆ ಹೋಗ್ರಿ. ಇಲ್ಲ ಅಂದ್ರೆ ದೇವಸ್ಥಾನಕ್ಕೆ ಹೋಗ್ಲಿಲ್ಲ ಅಂದ್ರೆ ಯಾರಾದ್ರೂ ವಯಸ್ಸಾದವರಿಗೆ, ನಿರ್ಗತಿಕರಿಗೆ ಇದನ್ನ ದಾನವಾಗಿ ಕೊಡಬೇಕು. ಯಾರೂ ಸಿಗ್ಲಿಲ್ಲ ಅಂದ್ರೆ ನೀವು ಬಾಬಾರವರ ಮಂದಿರಕ್ಕೆ, ಶನಿದೇವರ ಮಂದಿರಕ್ಕೆ, ಇಲ್ಲ ಆಂಜನೇಯ ಸ್ವಾಮಿ ಮಂದಿರಕ್ಕೆ ಇದನ್ನ ಕಾಣಿಕೆಯ ರೂಪದಲ್ಲಿ ಸಮರ್ಪಣೆ ಮಾಡಬೇಕು. ಇಲ್ಲ ಅಂದ್ರೆ ಆ ದೇವಸ್ಥಾನದ ಬಾಗಿಲಲ್ಲಿ ಯಾರಾದ್ರೂ ಭಿಕ್ಷೆ ಬೇಡಲಿಕ್ಕೆ ಕೂತಿರ್ತಾರಲ್ಲ, ಅವರಿಗೂ ಕೂಡ ನೀವು ಎಲ್ಲರಿಗೂ ಕೂಡ ಇದನ್ನ ಸಮಾನವಾಗಿ ಹಂಚಬಹುದು. ಈ ಒಂದು 11 ರೂಪಾಯಿ ಕೊಟ್ಟು ಒಂದು ಅರ್ಚನೆಯನ್ನ ಮಾಡಿಸ್ಕೊಳ್ಬೇಕು ನಿಮ್ಮ ಹೆಸರಿಗೆ. ನಿಮ್ಮ ಹೆಸರಿಗೆ ನಿಮ್ಮ ಕುಟುಂಬದ ಶ್ರೇಯಸ್ಸಿಗೆ, ಅಭಿವೃದ್ಧಿಗೋಸ್ಕರ ಪ್ರಾರ್ಥನೆಯನ್ನ ಮಾಡಿಕೊಂಡು ಒಂದು ಅರ್ಚನೆಯನ್ನ ಮಾಡಿಸ್ಕೊಂಡು ಆ ಕುಂಕುಮವನ್ನ ಹಣೆಗೆ ಧಾರಣೆ ಮಾಡಿಕೊಂಡು ಮನೆಗೆ ಬರಬೇಕು ಸ್ನೇಹಿತರೆ. ಇಷ್ಟನ್ನ ಮಾಡ್ಕೊಳ್ಬೇಕು. ಯಾರಿಗೆಲ್ಲ ದೇವಸ್ಥಾನಕ್ಕೆ ಹೋಗ್ಲಿಕ್ಕೆ ಆಗ್ಲಿಲ್ಲ ಅಂದರೂ ನೀವು ಒಟ್ಟಾರೆಯಾಗಿ ಹೇಳ್ಬೇಕಂದ್ರೆ ಇದನ್ನ ನಿರ್ಗತಿಕರಿಗೆ ತಲುಪಿಸ್ಲೇಬೇಕು. ಯಾರಿಗಾದ್ರೂ ಭಿಕ್ಷುಕರಿಗೆ ನೀವು ಕೊಡ್ಲೇಬೇಕು.
ಬಾಬಾ ನನಗೆ ಮನೆಯಿಂದ ಎಲ್ಲೂ ಹೊರಗೆ ಹೋಗೋಕ್ಕಾಗ್ತಾಯಿಲ್ಲ, ನೀವೇ ಬಂದು ಇಸ್ಕೊಳ್ಬೇಕು, ಇದನ್ನು ಯಾವ ರೀತಿಯಲ್ಲಿ ನೀವು ಬಂದು ಇಸ್ಕೊಳ್ತೀರೋ ನಿಮಗೆ ಬಿಟ್ಟಿದ್ದು ಅಂತೇಳಿ ನೀವು ಪೂರ್ಣ ವಿಶ್ವಾಸದಲ್ಲಿ ಅವರಿಗೆ ಶರಣಾದರೂ ಕೂಡ ಅವರೇ ನಿಮ್ಮ ಮನೆಯ ಬಾಗಿಲಿಗೆ ಯಾವುದಾದ್ರೂ ಒಂದು ರೂಪದಲ್ಲಿ ಬಂದು ಅದನ್ನು ಇಸ್ಕೊಂಡು ಹೋಗ್ತಾರೆ ಸ್ನೇಹಿತರೆ. ಆ ರೀತಿ ಪವಾಡ ಚಮತ್ಕಾರಗಳನ್ನು ಕೂಡ ಬಾಬಾ ಮಾಡಿದ್ದಾರೆ. ಅದಕ್ಕೋಸ್ಕರನೇ ನಾನು ಅಷ್ಟು ಭರವಸೆಯಿಂದ ಹೇಳ್ತಾ ಇರೋದು. 9 ದಿನಗಳ ಕಾಲ ನಿರಂತರವಾಗಿ 9 ಮುಡುಪು ಕಟ್ಟುವ ಗಂಟಿನ ಸೇವೆಯನ್ನು ನೀವು ಮಾಡ್ಕೊಳ್ಬೇಕು. ಖಂಡಿತ ನಿಮ್ಮ ಜೀವನದಲ್ಲಿ ಅದ್ಭುತ ಚಮತ್ಕಾರಗಳೇ ಆಗ್ತವೆ ಸ್ನೇಹಿತರೆ. ಅನೇಕರು ಕೂಡ ಮಾಡಿದ್ದಾರೆ, ಎಲ್ಲರೂ ಕೂಡ ನನಗೆ ಕಮೆಂಟಲ್ಲಿ ತಿಳಿಸಿದ್ದಾರೆ, ನನಗೆ ತುಂಬಾ ಒಳ್ಳೇದಾಗಿದೆ ಅಂತೇಳಿ ತಿಳಿಸಿದ್ದಾರೆ ಸ್ನೇಹಿತರೆ. ಅಲ್ಲಿಗೆ ಒಟ್ಟಾರೆಯಾಗಿ ನಿಮ್ಮ ಹತ್ರ ಹಣ 9 ದಿನಕ್ಕೆ 99 ರೂಪಾಯಿ ಹಣ ಆಗಿರುತ್ತೆ. ಇದನ್ನ ನಮಗೆ ಒಬ್ಬರೇ ಸಿಕ್ಕರು ಅವರಿಗೆ ಕೊಡ್ತೀವಿ ಅಂದ್ರೆ ಒಬ್ಬರಿಗೆ ಕೂಡ ನೀವು ಸಂಪೂರ್ಣ ಹಣವನ್ನು ದಾನ ಮಾಡಬೇಕು. ಆದರೆ ನಿರ್ಗತಿಕರಿಗೆ ಮಾಡಿ, ಅತ್ಯಂತ ಕಷ್ಟದಲ್ಲಿರುವವರಿಗೆ ಈ ದಾನವನ್ನ ಮಾಡ್ರಿ, ತುಂಬಾ ಒಳ್ಳೇದಾಗತ್ತೆ ಸ್ನೇಹಿತರೆ. ಖಂಡಿತ ಬಾಬಾ ನಿಮ್ಮ ನಿಷ್ಠೆಗೆ ನಿಮ್ಮ ಭಕ್ತಿಗೆ ಒಲಿದು ಬಂದು ನಿಮ್ಮ ಹತ್ರದಿಂದ ಆ ಹಣವನ್ನು ಇಸ್ಕೊಂಡು ಹೋಗೇ ಹೋಗ್ತಾರೆ ಸ್ನೇಹಿತರೆ. 9 ದಿನಗಳ ಕಾಲ ಪುಟ್ಟ ಪುಟ್ಟ 2 ಹಣತೆಗಳನ್ನ ಬಾಬಾರವರ ಎದುರಿಗೆ ಬೆಳಗಿಸಿ, ತುಪ್ಪದಲ್ಲಾದ್ರೂ ಬೆಳಗಿಸಿ, ಕೊಬ್ಬರಿ ಎಣ್ಣೆಲ್ಲಾದ್ರೂ ಬೆಳಗಿಸಿ, 2 ತುಪ್ಪದ ದೀಪಗಳನ್ನ ಬಾಬಾರವರ ಎದುರಿಗೆ ಬೆಳಗಿಸಿ ನಿಮ್ಮ ಕಷ್ಟಗಳೆಲ್ಲವೂ ಖಂಡಿತವಾಗಿ ಮಂಜಿನಂತೆ ಕರಗ್ತವೆ ಸ್ನೇಹಿತರೆ. ನಿಮ್ಮ ಜೀವನದಲ್ಲಿ ಹೊಸದೊಂದು ಬೆಳಕು ಮೂಡುತ್ತೆ. ಮಾಡ್ಕೊಂಡವರಂತೂ ಖಂಡಿತ ಫಲ ಕಂಡಿದ್ದಾರೆ. ಹಾಗಾಗಿ ಮತ್ತೊಮ್ಮೆ ನಾನು ಈ 9 ಮುಡುಪು ಕಟ್ಟುವ ಸೇವೆಯನ್ನು ವಿವರಿಸಿದ್ದೀನಿ. ಹಾಗೆ ಹಳೆ ವಿಡಿಯೋವನ್ನು ನೋಡೋರಾದರೆ 9 ಮುಡುಪು ಕಟ್ಟುವ ಈ ಸೇವೆಯ ಹಳೆ ವಿಡಿಯೋದ ಲಿಂಕನ್ನು ಕೂಡ ಹಾಕಿರ್ತೀನಿ, ಅದನ್ನು ಹೋಗಿ ಚೆಕ್ ಮಾಡೋರು ಚೆಕ್ ಮಾಡ್ಕೊಳ್ರಿ. ಅದರಲ್ಲಿ ಇನ್ನೂ ವಿಸ್ತಾರವಾಗಿ ಹೇಳಿದ್ದೀನಿ ಸ್ನೇಹಿತರೆ. ಮಾಡುವ ಪೂಜೆ ಆಗಿರ್ಬೋದು, ವ್ರತ ಆಗಿರ್ಬೋದು, ಸೇವೆ ಆಗಿರ್ಬೋದು, ಯಾವುದೇ ರೀತಿಯ ಒಂದು ಪ್ರಾಮಾಣಿಕ ಪ್ರಯತ್ನ ಆಗಿರ್ಬೋದು, ಯಾವುದೇ ಕಾರಣಕ್ಕೂ ವ್ಯರ್ಥ ಆಗೋದಿಲ್ಲ. ವ್ಯರ್ಥ ಆಗ್ಲಿಕ್ಕೆ ಆ ಗುರು ಬಿಡೋದು ಇಲ್ಲ. ನಮ್ಮ ಜೀವನದಲ್ಲಿ ಗುರು ಬಲ ಒಂದಿದ್ರೆ ನಮ್ಮ ಜೀವನದಲ್ಲಿ ನಾವು ಏನನ್ನಾದ್ರೂ ಸಾಧನೆ ಮಾಡ್ಬೋದು. ಆ ಭಗವಂತನನ್ನ ಕೂಡ ನಾವು ಸಾಕ್ಷಾತ್ತಾಗಿ ಕಾಣ್ಬೋದು ಸ್ನೇಹಿತರೆ, ಗುರು ಬಲ ಇದ್ರೆ. ಹಾಗಾಗಿ ಆ ಬಾಬಾನಲ್ಲಿ ದೃಢವಾದ ವಿಶ್ವಾಸವಿಟ್ಟು 9 ದಿನ ಮುಡುಪು ಕಟ್ಟುವ ಈ ಸೇವೆಯನ್ನ ಮಾಡ್ಕೊಳ್ಳಿ. ಖಂಡಿತ ನಿಮ್ಮ ಜೀವನದಲ್ಲಿರುವ ಅನೇಕ ರೀತಿಯ ಸಮಸ್ಯೆಗಳು ದೂರವಾಗ್ತವೆ ಸ್ನೇಹಿತರೆ. ಮಾಹಿತಿ ಇಷ್ಟವಾಗಿದೆ ಅಂತ ಹೇಳಿ ಅನ್ಕೊಳ್ತೀನಿ. ಇಷ್ಟವಾದ್ರೆ ಸಾಯಿರಾಮ್ ಅಂತ ಹೇಳಿ ಕಮೆಂಟ್ ಮಾಡಿ. ಹಾಗಾದ್ರೆ ಎಲ್ಲರೂ ಸೇರಿ ಹೇಳೋಣ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.